Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ blouse ಏನಿದೆ ಫ್ರಂಟ್ ಸೈಡು ಟಕ್ಸ್ ಕರೆಕ್ಟಾಗಿ ಯಾವ ರೀತಿ ಮೆಜರ್ಮೆಂಟ್ ಪ್ರಕಾರ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಯಾವ ರೀತಿ ಟಕ್ಸ್ ಅನ್ನೋದು ಲೆಕ್ಕದ ಪ್ರಕಾರ ಹಾಕಬೇಕು, ಅಥವಾ blouse ಏನು ಮೆಜರ್ಮೆಂಟ್ ಕೊಟ್ಟಿರ್ತಾರಲ್ವ ಅದ್ರ ಪ್ರಕಾರನೂ ಯಾವ ರೀತಿ ನಾವು ಟಕ್ಸನ್ನು ಹಾಕ್ಬೋದು ಅಂತ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೋಡಿ, ನಾನು ಫ್ರಂಟ್ ಸೈಡ್ ಏನಿದೆ ಅದನ್ನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನಮಗೆ ಮೆಜರ್ಮೆಂಟ್ ಪ್ರಕಾರ ಯಾವ ರೀತಿ ಟಕ್ಸ್ ಅನ್ನೋದು ಮಾರ್ಕ್ ಮಾಡ್ಕೊಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಅವರ ಒಂದು ಅಪ್ಪರ್ ಚೆಸ್ಟ್ ಬಂದ್ಬಿಟ್ಟು ಟೆನ್ ಟೆನ್ ಬಂದರೆ ಅಂದರೆ ಫಾರ್ಟಿ ಅಪ್ಪರ್ ಚೆಸ್ಟ್ ಬಂದು ಇವ್ರದ್ದು ಫಾರ್ಟಿ ಇದ್ದಾಗ ಏನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಪ್ಪರ್ ಚೆಸ್ಟ್ ಅಂತಂದರೆ ಇಲ್ಲಿಂದ ಇಲ್ಲಿವರೆಗೂ ಬರುವಂಥ ಒಂದು ಅಪ್ಪರ್ ಚೆಸ್ಟು, ಇದು ಮಧ್ಯದಲ್ಲಿ ಬರುವಂಥದ್ದು ಮಿಡ್ ಚೆಸ್ಟು, ಮತ್ತು ಕೆಳಗಡೆ ಬರೋದು ಲೋ ಚೆಸ್ಟ್ ಅಂತ ಹೇಳ್ತೀವಿ. ಸೊ ಈಗ ನಾವು ಪ್ರತಿಯೊಂದಕ್ಕೂ blouse measurement ಫಸ್ಟು ತಗೊಳ್ಳೋದೇ ಅಪ್ಪರ್ ಚೆಸ್ಟು. ಈಗ ಟಕ್ಸಿಗೆ ಆಗಲಿ ಶೋಲ್ಡರ್ಗೆ ಆಗಲಿ ಯಾವುದಕ್ಕೆ ಆಗಲಿ ನಾವು ಫಸ್ಟು ಅಪ್ಪರ್ ಚೆಸ್ಟ್ನೇ ನಾವು ಲೆಕ್ಕದ ಪ್ರಕಾರ ತಗೊತಾ ಇದ್ದೀವಿ ಫ್ರೆಂಡ್ಸ್. ಸೊ ಈಗ ನಾವು ಈ ಟೆನ್ ಏನಿದೆ ಇದನ್ನು ನಾವು ಪ್ಲಸ್ ಒಂದೂವರೆ ಇಂಚು ಆ್ಯಡ್ ಮಾಡ್ಕೋಬೇಕು. ಸೊ is equal to ಎಷ್ಟು ಬರುತ್ತೆ, ಹತ್ತು. ಇದಕ್ಕೆ ಒಂದೂವರೆ ಆ್ಯಡ್ ಮಾಡ್ಕೋಬೇಕು. ಹತ್ತು ಪ್ಲಸ್ ಒಂದೂವರೆ ಆ್ಯಡ್ ಮಾಡಿದಾಗ ಹನ್ನೊಂದೂವರೆ ಬರುತ್ತೆ. ಇದು ನಾವು ಟಕ್ಸ್ ಇಡಬೇಕಾಗಿರುವಂಥ ಒಂದು ಲೆಕ್ಕ. ಸೊ ಈ ಒಂದು ಲೆಕ್ಕದ ಪ್ರಕಾರನೇ ನೀವು ಅಪ್ಪರ್ ಚೆಸ್ಟ್ ಏನೋ ಲೆಕ್ಕ ಸಿಗುತ್ತಲ್ವ, ಅಪ್ಪರ್ ಚೆಸ್ಟ್ ಅಂದರೆ ನಿಮಗೆ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಇಲ್ಲೇನಿದೆ ಈ ಉಕ್ಕು ಪಟ್ಟಿ ಏನಿರುತ್ತಲ್ವ, ಉಕ್ಕು ಪಟ್ಟಿಯಿಂದ ಇಲ್ಲಿಗೆ ನಾವು ಲೆಕ್ಕನ ತಗೋಬೇಕಾಗತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚು ಬಂದಾಗ ಈ ರೀತಿ ನಾವು ಲೆಕ್ಕ ಅನ್ನೋದನ್ನ ಮಾಡ್ಕೋಬೇಕು. ಸೊ ಇದು ನಮಗೆ ಮಿಡ್ ಪಾಯಿಂಟ್ ಏನು ಇಲ್ಲಿ ಬರುತ್ತಲ್ವ ಟಕ್ಸು, ಇದು ನಮಗೆ ಅಳತೆ ಸಿಕ್ಕಂಗಾಗುತ್ತೆ. ಬಟ್ ಇಲ್ಲಿದು ನಿಮಗೆ ಲೆಕ್ಕ ಸಿಗಬೇಕು, ಇಲ್ಲಿ ಎಷ್ಟು ಬಿಡ್ತು ತಗೋಬೇಕು ಇಲ್ಲಿಂದ ಅಂತ ಗೊತ್ತಾದರೆ ಮಾತ್ರ ಇಲ್ಲಿ ನಿಮಗೆ ಮಾರ್ಕ್ ಮಾಡೋಕ್ಕೆ ಸಾಧ್ಯ. ಅದನ್ನು ಕೂಡ ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವಾಗಲೂ ಅಷ್ಟೇ ಅಪ್ಪರ್ ಚೆಸ್ಟು ನಿಮಗೆ ಮೆಜರ್ಮೆಂಟು ಸಿಕ್ಕಿದೆ ಅಂತ ಅಂದಾಗ ಸೊ ನೀವೇನು ಮಾಡಬೇಕು ಅಂತಂದರೆ ಲೆಕ್ಕದ ಪ್ರಕಾರನೇ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಪ್ರತಿಯೊಂದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಸಿಕ್ಕರೆ ಸಾಕು. ಸೊ ನೋಡಿ, ಇಲ್ಲಿ ನಿಮಗೆ ಫಾರ್ಟಿ ಅಂದರೆ ಟೆನ್ ಅಂತ ಗೊತ್ತಾಗುತ್ತಲ್ವ, ಅದನ್ನು ನಾವು ಇಂಟು ಫೋರ್ ಮಾಡಿಕೊಂಡಾಗ ಎಷ್ಟು ಸಿಗುತ್ತೆ, ಫಾರ್ಟಿ ಆಗುತ್ತೆ. ಫಾರ್ಟಿ ಡಿವೈಡೆಡ್ ಬೈ ಟೆನ್ ಮಾಡ್ಕೋಬೇಕು. ಇಲ್ಲಿ ಟೆನ್ ಮಾಡಿಕೊಂಡಾಗ ಸೊ ಇಲ್ಲಿ ಫೋರ್ ಸಿಗುತ್ತೆ. ಸೊ ಈ ಒಂದು ಲೆಕ್ಕದ ಪ್ರಕಾರ ನೀವು ನೆಕ್ ಈ ಒಂದು ಲೆಕ್ಕ ಏನು ಗೊತ್ತಾಯ್ತು, ಇಲ್ಲಿ ಫೋರ್ ಬರುತ್ತೆ. ಸೊ ಇದು ರಾ ನಮಗೆ ಯಾವ ರೀತಿ ಸಿಕ್ತು, upper chest ten into four is equal to forty ಸಿಗುತ್ತೆ. ಫಾರ್ಟಿನ ನಾವು ಟೆನ್ನಿಂದ ಡಿವೈಡೆಡ್ ಮಾಡಿ ಮಾಡಿದಾಗ ನಮಗೆ ಫೋರ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ನಿಮಗೆ ಮುಂದ್ಗಡೆ ಸಿಕ್ತಲ್ವಾ ಅಪ್ಪರ್ ಚೆಸ್ಟ್ ಎಷ್ಟು ಅಂತ, ಫಾರ್ಟಿ ಬರುತ್ತೆ. ಫಾರ್ಟಿನ ನಾವು ಡಿವೈಡೆಡ್ ಬೈ ಟೆನ್ನಿಂದ ಮಾಡಿದಾಗ ಫೋರು ಆನ್ಸರ್ ಸಿಗುತ್ತೆ. ಮುಂದ್ಗಡೆ ಫ್ರಂಟ್ ಸೈಡು ಟೆನ್ ಸಿಕ್ಕಾಗ ನೀವು ಇಂಟು ಫೋರ್ ಮಾಡ್ಕೋಬೇಕು, ಫಾರ್ಟಿ ಬರುತ್ತೆ. ಫಾರ್ಟಿನ ನೀವು ಯಾವಾಗಲೂ ಯಾವುದೇ ಅಪ್ಪರ್ ಚೆಸ್ಟ್ ಇರಲಿ, ಮೂವತ್ತೆಂಟು ಇರಲಿ, ಮೂವತ್ತಾರು ಇರಲಿ, ಎಷ್ಟೇ ಬಂದರೂ ಇಲ್ಲಿ ನೀವು ಅದನ್ನು ಟೆನ್ನಿಂದ ಡಿವೈಡೆಡ್ ಮಾಡಬೇಕು. ಅವಾಗ ಇಲ್ಲಿ ಆನ್ಸರ್ ಎಷ್ಟು ಬರುತ್ತೆ ಅದನ್ನು ನಾವು ಇಲ್ಲಿ ಇಡಬೇಕಾಗತ್ತೆ. ಸೊ ನೋಡಿ, ಇದೇನಿದೆ ಇಲ್ಲಿಂದ ನಾನೀಗ ಫೋರು ಇಡ್ತಾ ಇದ್ದೀನಿ. ಸೊ ಈಗ ಇಲ್ಲಿ ಸಿಕ್ತಲ್ವ ನಿಮಗೆ ಒಂದು ಲೆಕ್ಕ ಸಿಕ್ತು. ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೋಬೇಕು. ಸೊ ಈಗ ಇಲ್ಲಿ ಅಪ್ಪರ್ ಚೆಸ್ಟನ್ನು ನಾವು ಏನಿದೆ ಟೆನ್ಗೆ ಪ್ಲಸ್ ಒಂದೂವರೆ ಇಂಚು ಆ್ಯಡ್ ಮಾಡ್ಕೊಬೇಕು. ಇಲ್ಲಿ ಯಾವುದೇ ಬಾ ಬಾಡಿ ಮೆಜರ್ಮೆಂಟು ಅಪ್ಪರ್ ಚೆಸ್ಟ್ ಎಷ್ಟೇ ಬರಲಿ, ಮೂವತ್ತೆಂಟು ಬರಲಿ, ನಲ್ವತ್ತು ಎರಡು ಬರಲಿ, ನಲ್ವತ್ತು ಬರಲಿ, ಅಪ್ಪರ್ ಚೆಸ್ಟ್ ಎಷ್ಟು ಬರುತ್ತೋ ಅದಕ್ಕೆ ನೀವು ಒಂದೂವರೆ ಆ್ಯಡ್ ಮಾಡ್ಕೊಬೇಕು. ತರ್ಟಿ ತರ್ಟಿ ಟು ಎಷ್ಟೇ ಬಂದರೂ ಒಂದೂವರೆ ಇಂಚು ಟಕ್ಸಿಗೆ ಅಂತ ನೀವು ಆ್ಯಡ್ ಮಾಡ್ಕೋಬೇಕು. ಸೊ ಅದನ್ನು ಯಾವ ರೀತಿ ಇಟ್ಕೋಬೇಕು ಅಂದರೆ, ಈಗ ಅಲ್ಲಿ ಬಂದಿರೋದು ಹನ್ನೊಂದುವರೆ. ಸೊ ನೀವು ಇಲ್ಲಿಂದ ಈ ತುದಿಯಿಂದನೇ ಇಟ್ಕೋಬೇಕು, ಈ ಎಡ್ಜಿಂದ ಈ ಲೈನ್ ಎಲ್ಲಿ ಬಂದಿದೆ ಅಲ್ವಾ ಅಲ್ಲಿಗೆ ನೀವು ಇಟ್ಕೋಬೇಕು. ನೋಡಿ, ಹನ್ನೊಂದುವರೆ ಇಟ್ಕೊಂಡಿದ್ದೀನಿ. ಸೊ ಇಲ್ಲೇನು ಬಂದಿದೆ ಇಲ್ಲಿಗೆ ಮಾರ್ಕನ್ನು ಮಾಡ್ಕೋಬೇಕು. ಸೊ ಈಗ ನಿಮಗೆ ಈ ಒಂದು ಲೈನು ಸಿಕ್ತು, ಮತ್ತು ಇಲ್ಲಿಂದ ಇಲ್ಲಿಗೆ ಮೆಜರ್ಮೆಂಟು ಸಿಕ್ತು. ಎರಡೂ ಕೂಡ ನಾನು ಲೆಕ್ಕದ ಪ್ರಕಾರ ಹೇಳ್ಕೊಟ್ಟಿದ್ದೀನಿ. ಇದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ರೆ ನೀವು ಲೆಕ್ಕನ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಸೊ ಯಾವುದೇ ಆದರೂ ಅಷ್ಟೇ, ಯಾವ ಸೈಜಿಂದ blouse ಕಟಿಂಗ್ ಮಾಡ್ಬೇಕಾದ್ರೆ ನೀವು ಅಪ್ಪರ್ ಚೆಸ್ಟು ಫಸ್ಟ್ ಮೆಜರ್ಮೆಂಟ್ ತೊಗೊಳ್ಲೇಬೇಕು. ಆಮೇಲೆ ಟಕ್ಸ್ ಹಿಡಿಯೋದು ಕೂಡ ತುಂಬ ಈಸಿ ಆಗುತ್ತೆ ನಿಮಗೆ ಅವಾಗ ಲೆಕ್ಕದ ಪ್ರಕಾರ. ಎರಡು ಲೆಕ್ಕ ತಿಳ್ಕೊಂಡ್ರೆ ಸಾಕು. ನೀವು ಇಲ್ಲಿಂದ ಇಲ್ಲಿಗೆ ಲೆಕ್ಕ ಮಾಡೋದು ಹೇಗೆ ಮತ್ತು ಇಲ್ಲಿಂದ ಇಲ್ಲಿಗೆ ಲೆಕ್ಕ ಮಾಡೋದು ಹೇಗೆ ಅಂತ ತಿಳ್ಕೊಂಡ್ರೆ ಸಾಕು. ಸೊ ಈಗ ಇಲ್ಲಿಂದ ನಾವು ತುಂಬ ಹೆವಿ ಬಸ್ಟ್ ಇದ್ದರೆ ನೀವು ಒಂದು ಇಂಚು ಮೇಲ್ಗಡೆವರೆಗೂ ತಗೋಬೇಕಾಗತ್ತೆ. ಚೆಸ್ಟ್ ಕಡಿಮೆ ಇದೆ ಅಂತ ಅಂದರೆ ನೀವು ಅರ್ಧ ಇಂಚು ಗ್ಯಾಪ್ ತೊಗೊಬೇಕು. ನಾನು ಇಲ್ಲಿ ಚೆಸ್ಟ್ ಜಾಸ್ತಿ ಇರೋದ್ರಿಂದ ಮೇಲ್ಗಡೆನೇ ತೊಗೊತಾ ಇದ್ದೀನಿ. ಸೊ ಈಗ ಈ ಒಂದು ವಿಡ್ತು ಹೇಗೆ ತೊಗೊಳೋದು ಅಂದರೆ, ನೀವು ಇಲ್ಲಿಂದ ಒಂದು ಮುಕ್ಕಾಲು ಇಂಚಿಗೆ ಇಡಬೇಕಾಗುತ್ತೆ, ಎರಡು ಇಂಚುವರೆಗೂ ತೊಗೋಬೋದು.
ಅದೇ ರೀತಿ ಇಲ್ಲೂ ಕೂಡ ನೀವು ಈ ಒಂದು ಲೈನ್ ಏನಿದೆ ಇದು ಕಂಟಿನ್ಯೂ ಆಗುತ್ತೆ. ಇದು ಈ ಲೈನ್ ಏನಿದೆ ಇಲ್ಲಿ ನೀವು ಒಂದು ಇಂಚಿಗೆ ಲೈನನ್ನು ಹಾಕೊಂಬಿಡಿ, ಅವಾಗ ನಿಮಗೆ ಈಸಿ ಆಗುತ್ತೆ. ಇಲ್ಲಿಂದನೂ ಕೂಡ ನೀವು ಒಂದು ಮುಕ್ಕಾಲು ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಸೊ ಇಲ್ಲಿ ಒಂದು ಮುಕ್ಕಾಲು ಇಂಚು ಮತ್ತು ಇಲ್ಲೂ ಕೂಡ ಒಂದು ಮುಕ್ಕಾಲು ಇಂಚು. ಸೊ ಈಗ ಇಲ್ಲಿ ನೀವು ಮಿಡ್ಡಿಂದನಾದರೂ ಹಾಕೋಬೋದು, ಅಥವಾ ನೀವು ಕೆಳಗಡೆ ಇಲ್ಲಿಂದ ಎರಡೂವರೆ ಇಂಚಿಗಾದರೂ ಮಾರ್ಕ್ ಮಾಡಿಕೊಂಡು ಈ ರೀತಿ ಹಾಕೋಬೋದು. ನಾನು ಯಾವಾಗಲೂ ಇಲ್ಲಿ ಈ ಪ ಟಕ್ಸ್ ಏನಿದೆ ಡಾಟು ಇದನ್ನು ನಾನು ಆದಷ್ಟು ಮಧ್ಯಭಾಗದಿಂದ ಚೂರು ಕೆಳಗಡೆ ಇಟ್ಕೊತೀನಿ ಈ ರೀತಿ. ಸೊ ಇಲ್ಲಿ ಒಂದು, ಇಲ್ಲೊಂದು ಮತ್ತು ಇಲ್ಲೊಂದು ಮೂರು ಡಾಟು ಸಿಕ್ತು ನಿಮಗೆ. ಸೊ ಈಗ ಇಲ್ಲಿ ಕಂಕ್ಳ ಹತ್ರ ಯಾವಾಗಲೂ ಇಲ್ಲಿ ಸ್ಕ್ವೇರ್ ಬಂದಿರುತ್ತೆ ನೋಡಿ. ಈ ಲೆಕ್ಕದ ಪ್ರಕಾರ ಇಲ್ಲಿ ಮಾರ್ಕಿಂಗ್ ಮಾಡಿರ್ತೀರಲ್ವ ಸ್ಕ್ವೇರು. ಸೊ ಈ ಒಂದು ಮೂಲೆಯಿಂದ ಬರುತ್ತೆ ಈ ಡಾಟ್ ಏನಿದೆ ನಾಲ್ಕು ಇಂಚು ಅಂದರೆ ಇಲ್ಲಿ ನೋಡಿ ನಿಮಗೆ ಗೊತ್ತಾಗತ್ತೆ. ಆದಷ್ಟು ಇಲ್ಲಿ ಹತ್ರ ಬರೋ ರೀತಿ ಇಟ್ಕೊಳ್ಳಿ, ಹಿಂಗೆ ನಾಲ್ಕೂವರೆ ಇಂಚುವರೆಗೂ ಆದರೆ ಸಾಕಾಗತ್ತೆ ಇಲ್ಲಿ. ಸೊ ಇಲ್ಲಿಂದ ಇಲ್ಲಿಗೆ ನಿಮಗೆ ಒಂದು ಮುಕ್ಕಾಲು ಇಂಚಿಗೆ ಮಾರ್ಕನ್ನು ಮಾಡ್ಕೋಬೋದು. ಸೊ ಆಮೇಲೆ ನೀವು ಇಲ್ಲಿ ಲೈನನ್ನು ಹಾಕ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ನೋಡಿ, ಇಷ್ಟು ಒಂದು ಡಾಟು ಸಿಕ್ಕರೆ ನಿಮಗೆ ಇನ್ನು ಉಳಿದಂಥ ಮೂರು ಡಾಟು ಸಿಗುತ್ತೆ. ಸೊ ಇಲ್ಲಿ ಒಂದು ಮುಕ್ಕಾಲು ಇಟ್ಟರೆ ನೀವು ಎಲ್ಲ ಕಡೆನೂ ಒಂದು ಮುಕ್ಕಾಲೇ ಇಡಿ, ಇಲ್ಲಿ ಒಂದೂವರೆ ಇಟ್ಟರೆ ಎಲ್ಲ ಕಡೆನೂ ಒಂದೂವರೆ ಇಟ್ಟರೆ ಆಯಿತು. ಸೊ ಅಪ್ಪರ್ ಚೆಸ್ಟು ಇಲ್ಲಿ ಏನಿದೆ ಮಿಡ್ ಚೆಸ್ಟು ತುಂಬ ಹೆವಿ ಬಸ್ಟ್ ಇದೆ ಅಂತಂದರೆ ನೀವು ಈ ಒಂದು ಲೆಂತ್ ಇದು ಏನಿದೆ ಇದನ್ನು ನೀವು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಈ ಡಾಟು ಅಷ್ಟೇ ಸ್ವಲ್ಪ ಹಿಂದ್ಗಡೆ ಹಾಕ್ಕೋಬೇಕಾಗತ್ತೆ, ಎರಡೆರಡು ಇಂಚು ಗ್ಯಾಪ್ ಬಿಡಬೇಕಾಗತ್ತೆ ನಿಮಗೆ. ಹೆವಿ ಬಸ್ಟ್ ಇರೋರು ಎರಡೆರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಿಡ್ ಚೆಸ್ಟ್ ಇರೋರು ಒಂದು ಮುಕ್ಕಾಲಿ ಮಾಡ್ಕೊಳ್ಳಿ. ಸ್ಮಾಲ್ ಚೆಸ್ಟ್ ಇರೋರಿಗೆ ಒಂದೂವರೆ ಇಂಚು ಇಲ್ಲಿ ಇಟ್ಟರೆ ಸಾಕಾಗತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಒಂದು ಡಾಟ್ ಕಂಡಿಡ್ಕೊಂಡ್ರೆ ಉಳಿದ ಮೂರು ಡಾಟನ್ನು ನೀವು ಆರಾಮಾಗಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೋದು. ಸೊ ಹೆವಿ ಬಸ್ಟ್ ಇರೋರಿಗೆ ನೀವು ಒಂದೂವರೆ ಇಂಚುವರೆಗೂ ತಗೋಬೇಕಾಗತ್ತೆ. ನಾನಿಲ್ಲಿ ಹೆವಿ ಬಸ್ಟ್ ಇರೋದ್ರಿಂದ ಒಂದೂವರೆ ಇಂಚುವರೆಗೂ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಿಡ್ ಚೆಸ್ಟ್ ಇರೋದಂದರೆ ಒಂದು ಕಾಲು ಇಂಚು ಇಡಿ, ಇನ್ನು ಸ್ಮಾಲ್ ಚೆಸ್ಟ್ ಇದೆ ಅಂದರೆ ಒಂದು ಇಂಚು ಅಥವಾ ಮುಕ್ಕಾಲು ಇಂಚುವರೆಗೂ ಇಟ್ಟರೆ ಸಾಕಾಗತ್ತೆ. ಇದು ಡಾಟ್ಸು ಏನು ಇಲ್ಲಿ ಹಿಡಿತೀರಲ್ವ, ಸೊ ಅದಕ್ಕೆ ತಕ್ಕನಾಗೆ ನೀವಿಲ್ಲಿ ಈ ಒಂದು ಲೆಂತ್ ಏನಿದೆ ಇದನ್ನು ಕೂಡ ನೀವು ತಗೋಬೇಕು. ಸೊ ಅದನ್ನು ಮೊದಲೇ ನೀವು ಡಿಸೈಡ್ ಮಾಡ್ಕೋಬೇಕು. ಇಲ್ಲಿ ಎಷ್ಟು ಇಂಚು ಬಿಡ್ತೀರಾ ಅಷ್ಟು ನೀವು ಇಲ್ಲಿ ಆ್ಯಡ್ ಮಾಡ್ಕೊಬೇಕು. ಸೊ ಈಗ ಅಳತೆ blouse ಪ್ರಕಾರನೂ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಈ ಒಂದು ಏನಿದೆ ಇಲ್ಲಿಂದ ನೀವು ನೋಡ್ಕೋಬೇಕು. ಇಲ್ಲಿ ಹೊಲಿಗೆ ಬಂದಿದೆ ಅಲ್ವಾ, ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಸೊ ನಮಗಿದು ಪರ್ಫೆಕ್ಟಾಗಿ ಕೂರ್ತಾ ಇದೆ ಅಂತ ಅಂದರೆ ನೀವು ಅಳತೆ blouse ಪ್ರಕಾರನೇ ನೀವು ಡಾಟ್ ಅನ್ನೋದು ಇಡಬೇಕಾಗತ್ತೆ. ನೋಡಿ ಇಲ್ಲಿ ಹತ್ತು ಇಂಚ್ ಬರ್ತಾ ಇದೆ, ಮೇಲ್ಗಡೆ ಒಂದು ಅರ್ಧ ಇಂಚು, ಅಲ್ಲಿಗೆ ಹತ್ತೂವರೆ ಇಂಚಿಗೆ ಇದು ಮಾರ್ಕ್ ಮಾಡ್ಕೋಬೇಕು ಇಲ್ಲಿಂದ. ಮತ್ತು ಇಲ್ಲಿ ಅಳತೆ blouse ಇದ್ದಾಗ ಸೊ ಈ ಸೆಂಟರ್ ಏನಿದೆ ಇಲ್ಲಿ ಡಾಟ್ ಬಂದಿದೆ ಅಲ್ವಾ, ಅಲ್ಲಿಂದ ಇಲ್ಲಿ ಈ ಡಾಟಿಗೆ ಸ ಈ ಡಾಟಿಗೆ ಬರಬೇಕು ನೀವು ನೋಡಿ. ಸೊ ಲೆಕ್ಕದ ಪ್ರಕಾರನೇ ನೀವು ಇಡೋದಾದರೆ ಆ ಥರ ಮಾಡಿ, ಅಳತೆ blouse ಪ್ರಕಾರ ಇಡೋದಾದರೆ ನೀವು ಈ ಒಂದು ಡಾಟ್ ಎಲ್ಲಿ ಬರ್ತಾ ಇದೆ ಲೆಕ್ಕದ ಪ್ರಕಾರ ಅಂತ ನೋಡಿಕೊಂಡು ಇಡಬೇಕಾಗತ್ತೆ. ಇದು ನಾಲ್ಕಕ್ಕೆ ರೆಡಿ ಇದೆ. ಇಲ್ಲಿ ಹೊಲಿಯೋದಕ್ಕೆ ಒಂದು ಕಾಲು ಇಂಚ್ ಅಂದರೆ ಅವಾಗ ನೀವು ಇಲ್ಲಿ ನಾಲ್ಕು ಕಾಲಿಗೆ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಮತ್ತು ಮೇಲಿಂದ ಹತ್ತೂವರೆ ಇಂಚಿಗೆ ಡಾಟನ್ನು ಮಾರ್ಕ್ ಮಾಡಿಕೊಂಡು ಮಾಡ್ಕೊಬೇಕು. ಉಳಿದಿದ್ದೆಲ್ಲ ಇದೇ ರೀತಿ ನೀವು ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಅಳತೆ blouse ಪ್ರಕಾರನೇ ಇಲ್ಲಿ ಇಡ್ತೀವಿ ಪ್ರತಿಯೊಂದು ಅನ್ನೋದಾದರೆ ನೀವು ಸೊ ಇಲ್ಲಿ ನೋಡಿ ಇದು ಎಷ್ಟು ಬಂದಿದೆ ಅನ್ನೋದನ್ನ ನೋಡ್ಕೋಬೇಕಿಲ್ಲಿ. ಸೊ ಇಲ್ಲಿ ಆರೂವರೆವರೆಗೂ ಬಂದಿದೆ ಈ ಎಡ್ಜಿಂದ. ನೋಡಿ ಇದೇನಿದೆ ಇಲ್ಲಿಂದ ಇಲ್ಲಿಗೆ ನೀವು ಲೆಕ್ಕನ ತಗೋಬೇಕು. ಸೊ ಆಮೇಲೆ ಇಲ್ಲಿ ಏನಿದೆ ಮಾರ್ಜಿನು ಅಷ್ಟೇ ಬಿಟ್ಟಿರಬೇಕು ನೀವು. ಅಷ್ಟೇ ಬಿಟ್ಟಿದ್ರೆ ನೀವು ಡಾಟ್ ಅನ್ನೋದು ಕೂಡ ಪರ್ಫೆಕ್ಟಾಗಿ ಸಿಗುತ್ತೆ. ಸೊ ಇದೇ ಥರನೇ ಎಲ್ಲದು ಡಾಟನ್ನು ನಾವು ಮಾರ್ಕಿಂಗು ಮಾಡ್ಕೋಬೇಕು. ಆಮೇಲೆ ಈ ಡಾಟು ಅಷ್ಟೇ ಇಲ್ಲೇ ನಿಮಗೆ ಲೆಕ್ಕಕ್ಕೆ ಸಿಗುತ್ತೆ ನೋಡಿ ಈ ಎಡ್ಜಿಂದ. ಸೊ ಇಲ್ಲಿವರೆಗೂ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಇದು ಮೂರು ಇಂಚಿಗೆ ಎಂಡ್ ಆಗಿದೆ, ಇಲ್ಲಿ ಕಾಲು ಇಂಚು ಎಕ್ಸ್ಟ್ರಾ. ಮತ್ತು ಅವಾಗ ಇಲ್ಲಿಂದ ನಿಮಗೆ ಗೊತ್ತಾಗುತ್ತಲ್ವ, ಅವಾಗ ಇಲ್ಲಿ ಮೂರು ಕಾಲು ಇಂಚು ಅಂತ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಮೇಲೆ ಅರ್ಧ ಇಂಚು ಅಥವಾ ಒಂದು ಇಂಚು ಗ್ಯಾಪ್ ಇದೆಯಾ ಅಂತ ನೋಡ್ಕೊಳ್ಳಿ. ಇಲ್ಲಾಂದರೆ ಇಲ್ಲೇ ಗೊತ್ತಾಗುತ್ತೆ ನಿಮಗೆ ಈ ಡಾಟಿಂದ ಈ ಡಾಟಿಗೆ ಎಷ್ಟು ಗ್ಯಾಪ್ ಇದೆ ಅನ್ನೋದು ಗೊತ್ತಾಗುತ್ತೆ. ಅದನ್ನ ನೋಡಿಕೊಂಡು ನೀವು ಮಾರ್ಕಿಂಗ್ನ ಮಾಡ್ಕೋಬೋದು. ಪ್ರತಿಯೊಂದು ಅಷ್ಟೇ ಅಳತೆ blouse ಇದ್ದರೆ ಅಳತೆ blouse ಪ್ರಕಾರ ಮಾಡ್ಕೊಳ್ಳಿ. ಇಲ್ಲ ನಮಗೆ ಹೊಸ್ದಾಗಿ ಹೊಲಿತಾ ಇದೀವಿ ಅವರಿಗೆ ಅಂದರೆ ಈ ಒಂದು ಲೆಕ್ಕದ ಪ್ರಕಾರ ನೀವು ಮಾರ್ಕಿಂಗ್ನ ಮಾಡಬಹುದು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.